ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇವತ್ತು ನಾನು ನಿಮ್ಮನ್ನು ಧರ್ಮಸ್ಥಳ, ಸ್ವಾಮಿಯ ಧರ್ಮಸ್ಥಳ ಅಂದರೆ ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಧರ್ಮಸ್ಥಳ ಅಂದರೆ ಭಾಳ ಪವಿತ್ರವಾದ ಸ್ಥಳ. ಆದರೆ ಇಲ್ಲಿ ಧರ್ಮ ಅನ್ನೋದು ಹೇಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇಲ್ಲಿ ಹೋದರೆ ಮಂಜುನಾಥನ ದರ್ಶನ ಮಾತ್ರ ಬಹಳ ಮುಖ್ಯ. ಅಲ್ಲಿಗೆ ಹೋಗಬೇಕಾದ್ರೆ ಸಕಲೇಶ್ಪುರದಿಂದ ಹೊರಟ್ರೆ ಒಳ್ಳೆ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಪರಿಸರ, ಮರಗಳು, ಹೀಗೆ ಹೋಗ್ತಾ ಹೋಗ್ತಾ ಹೋದರೆ ಗೊತ್ತೇ ಆಗಲ್ಲ. ಘಾಟ್ ಸೆಕ್ಷನ್ನಲ್ಲಿ ನದಿಗಳು ಹರಿತಾ ಇರುತ್ತೆ. ಆದರೆ ನೋಡೋಕ್ಕೆ ಒಂಥರ ಆನಂದ, ಕಣ್ಣು ಕುಕ್ಕುತ್ತೆ. ಆದರೂ ಮನಮೋಹ ದೃಶ್ಯ ನೋಡ್ಕೊಂಡು ನಾವು ಹಾಗೆ ಹೋಗ್ತಿರ್ತೀವಿ. ಆದರೆ ಇಂಥ ಜಾಗದಲ್ಲಿ ನೋಡಿ, ಸಕಲೇಶ್ಪುರದಿಂದ ಮಾರ್ನಹಳ್ಳಿವರೆಗೂ ರಸ್ತೆ ಕಾಮಗಾರಿ ನಡೀತಾ ಇದೆ. ಇಂಥದ್ದು ಇನ್ನು ಯಾವಾಗ ಅಂತ ಗೊತ್ತಿಲ್ಲ. ಇಂಥ ಧೂಳು ಮಯದಲ್ಲೂ ರಸ್ತೆ ಮಧ್ಯೆ ಹೋಗ್ತಿರ್ತಾರೆ ನಮ್ಮ ಪಾದಯಾತ್ರಿಗಳು. ಆದರೆ ಅವ್ರಿಗೆ ಯಾವುದೇ ಸೇಫ್ಟಿ ಇಲ್ಲ. ಅಟ್ಲೀಸ್ಟು ಕೊನೆಗೆ ಅಲ್ಲಿ ಹೋಗೋರಿಗೆಲ್ಲ ಒಂದೊಂದು ಮಾಸ್ಕ್ ಆದರೂ ಕೊಡ್ಬೋದಂತ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ತಾ ಇದ್ದೀವಿ. ನೋಡಿ, ಯಾವುದೇ ಧೂಳು ಎಷ್ಟಿದ್ರೂ ಮಣ್ಣು ಎಷ್ಟಿದ್ರೂ ಗೊತ್ತೇ ಆಗಲ್ಲ. ಮೈ ತುಂಬಿಕೊಂಡು ತುಂಬಿದರೂ ಸಹ ಅದನ್ನು ಲೆಕ್ಕಿಸದೆ ಧೂಳಿನ ಮಧ್ಯದಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಭಕ್ತಾದಿಗಳು. ನೋಡಿ ಎಷ್ಟು ಧೂಳು ಇದೆಲ್ಲ ನೋಡಿದ್ರೆ ಕಾಯಿಲೆ ಯಾವಾಗ ಬರುತ್ತೆ ಅಂತೇಳಿ ಗೊತ್ತಿಲ್ಲ. ಕಾಯಿಲೆ ಮಾತ್ರ ಹಿಂದೆನೇ ಮೈ ತುಂಬ ತುಂಬ್ಕೊಂಡಿರ್ತತೆ. ಆದರೂ ಸಹ ಈ ಟ್ರಾಫಿಕ್ಕು, ಈ ಧೂಳು ಎಲ್ಲ ನೋಡಿದ್ರು ನಮ್ಮ ಭಕ್ತಾದಿಗಳು ಎಲ್ಲ ಲೆಕ್ಕಿಸದೆ ಅದರ ಮಧ್ಯದಲ್ಲೇ ಪಾದಯಾತ್ರೆ ಭಾಳ ಜೋರಾಗಿ ನಡೆಸ್ತಿದ್ದಾರೆ ಕಣ್ರಿ. ನಿಜವಾಗೂ ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ಆ ಮಂಜುನಾಥ ಸ್ವಾಮಿ ಇವರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ನೋಡಿ, ಧೂಳಿ ಆಗಿರಲಿ, ರಸ್ತೆ ಕಾಮಗಾರಿ ಇನ್ನೂ ನಡೀತಾ ಇರಲಿ, ಅದೇನು ನೋಡ್ತಾ ಇಲ್ಲ. ಆದರೂ ನಾವು ಮಾತ್ರ ಧರ್ಮಸ್ಥಳಕ್ಕೆ ಹೋಗೋದು ಹೋಗೋದೆ ಅಂತೇಳಿ ಹೋಗ್ತಿದ್ದಾರೆ. ರಸ್ತೆ ತೊಂದರೆ ಇದ್ರಲ್ಲಿವ ಯಾರೂ ಹಿಂದೆ ಮುಂದೆ ನೋಡೋದೇ ಇಲ್ಲ. ಹೇಗೆ ಇರುವ ನಾವು ಮಾತ್ರ ಧರ್ಮಸ್ಥಳ ಮುಟ್ತೀವಿ ಅಂತೇಳಿ ಹೋಗ್ತಿದ್ದಾರೆ. ಇವರಿಗೆ ಕೊನೆ ಪಕ್ಷ ಒಂದನ್ನು ಮಾಸ್ಕ್ ಆದರೂ ಕೊಟ್ಟರೆ ಇವರಿಗೆ ಬರೋ ಅಂಥ ಅರ್ಧ ಕಾಯಿಲೆನಾದರೂ ತಡಿಬೋದು ಅಂತೇಳಿ ಜನ ಕೇಳ್ತಿದ್ದಾರೆ. ದಯಮಾಡಿ ಇನ್ನು ಮುಂದೆ ಆದರೂ ಇವರಿಗೆ ಏನಾದ್ರು ಸೇಫ್ಟಿ ಕೊಟ್ಟು ಇವರ ದರ್ಶನಕ್ಕೆ ತೊಂದರೆ ಆಗ್ದಂಗೆ ಹೋಗಲಿ ಅಂತೇಳಿ ಮಂಜುನಾಥ ಸ್ವಾಮಿಯಲ್ಲಿ ನಾವು ಕೇಳ್ತಾ ಇದ್ದೀವಿ.